ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸಜೆಷನ್ ಮಾಡ್ತೀನಿ. ವರ್ತ್ ಅನ್ಸುತ್ತೆ, ಕಾಸ್ಟ್ ಕಟಿಂಗ್ ಕಮ್ಮಿ ಮಾಡುತ್ತೆ. ಇವರಲ್ಲಿ ಇಷ್ಟ ಆಗಿದ್ದು ಅಂತ ಅಂದರೆ ಜಿ ಎ ಪೈಪು ಮಾಡಿ ಮೇಲೆ ಇಕ್ಕಿದ್ದಾಗೂ ನನಗೆ ಏನು ಪ್ರಾಬ್ಲಮ್ ಆಗಿಲ್ಲ. ಮಳೆ ಬಂದರೂ ಅಷ್ಟೇ, ಬಿಸಿಲು ಬಂದರೂ ಅಷ್ಟೇ. ಲೈಕ್ ಮಾಡಿ ಅಭಿಮಾ ಕೃಷಿಯವ್ರ ಹತ್ರನೇ ತಗೋಬೇಕು.
ಇಪ್ಪತ್ನಾಲ್ಕು ನಲ್ವತ್ತೆಂಟು ನೀವು ಎಷ್ಟು ಮಲ್ಟಿಪ್ಲೈ ಮಾಡ್ಕೊಂತ ಹೋಗ್ತೀರಿ ಅಷ್ಟು ಅದಾವ್ರಿ ಸರ್. ಹೆಚ್ಚಿಗೆ ಎರಡು ನೂರು ಟ್ರೇದ್ನು ಐತ್ರಿ, ಐದುನೂರು ಟ್ರೇದ್ನು ಐತ್ರಿ, ಆರ್ನೂರು ಟ್ರೇದ್ನು ಮಾಡ್ಕೊಡ್ತೇವೆ ರೀ. ಇದು ಜಿ ಐ ಸ್ಟ್ರಕ್ಚರ್ ಬರ್ತದೆ, ತುಕ್ಕು ಹಿಡಿಯಲ್ರಿ, ರಸ್ಟ್ ಹಿಡಿಯಲ್ರಿ, ಹೊರಗಡೆನೇ ಇಡ್ಬೋದು ರೀ, ಒಳಗಡೆ ಇಡ್ಬೋದು. ನಾರ್ಮಲಿ ಮಾರ್ಕೆಟ್ದಾಗ ಏನು ಮಾಡ್ತಾರೆ, ಪ್ಲಾಸ್ಟಿಕ್ ಮಟೀರಿಯಲ್ ಕೊಡ್ತಾರೆ, ಬೆಂಡ್ ಆಗೋದು, ಕ್ರ್ಯಾಕ್ ಬರೋದು, ಈ ಥರ ಆಕೈತ್ರಿ. ನಾವು ಪ್ರಾಪರ್ ಆಗಲಿ ಹೈಡ್ರೋಫೋನಿಕ್ ಫಾಗರ್ ಯೂಸ್ ಮಾಡ್ತೇವೆ ರೀ. ಇದ್ರೊಳಗೆ solar, current, battery three in one model ನಡೀತೈತೆ sir. Digital timer ಐತ್ರಿ. ಪೂರ್ತಿ ಕಂಟ್ರೋಲರ್ ನೀವೇನು ನೋಡತ್ತಿರಲ್ರಿ, ಪೂರ್ತಿ ಇನ್ಬಿಲ್ಟ ಬರ್ತೈತ್ರಿ. ಎರಡು ವರ್ಷ ವಾರಂಟಿ ಬರ್ತೈತ್ರಿ. ಇಪ್ಪತ್ನಾಲ್ಕು ಟ್ರೇದ್ ನೀವು ಮನೆಯಲ್ಲಿ ನೀವು ಸ್ವತಃ ಇನ್ಸ್ಟಾಲೇಷನ್ ಮಾಡ್ಕೋಬೋದು.
ಫಸ್ಟ್ ದಿನ ಈ ಥರ ಇರುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಈ ಥರ ಚೀಲಕ್ಕೆ ಹಾಕ್ತೀನಿ. ಚೀಲಕ್ಕೆ ಹಾಕಿ ಟ್ವೆ ಫಾರ್ಟಿ ಏಯ್ಟ್ ಅವರ್ಸ್ ಆದಮೇಲೆ ಈ ಥರ ಬೇರ್ ಬಿಡುತ್ತೆ. ಇದು ಫಸ್ಟ್ ಡೇ. ಈ ಮೂರು ಟ್ರೇ, ಒಂದು ಎರಡು ಮೂರು. ಇದು ಸೆಕೆಂಡ್ ಡೇ. ಇದು ನೋಡಿ ಜಾಸ್ತಿ ದೊಡ್ಡದಾಗಿ ಬೇರ್ ಬಂದಿದೆ. ಇದು ಮೂರನೇ ದಿನ, ಇದು ಜಾಸ್ತಿ ಬೇರ್ ಬಂದಿದೆ. ಈ ಮೂರು ಟ್ರೇ ನಾಲ್ಕು ದಿನದ್ದು, ಈ ಮೂರು ಟ್ರೇ ಐದು ದಿನದ್ದು, ಇದು ಆರು ದಿನದ್ದು, ಇದು ಏಳನೇ ದಿನದ್ದು, ಇವಾಗ ಆಗ್ತಿದ್ದು ಎಂಟು ದಿನದ್ದು. ಇದು ಮಂದ ಇದೆ ಟ್ರೇ.
ಈಗ ನೀವು ಕಾರ್ಡ್ನಾಗ ಇಟ್ರು ರೀ ನಡಿತೈತ್ರಿ. ಟೈಮ್ ಟು ಟೈಮ್ ನೀರು ಚೆಕ್ ಮಾಡೋದ್ರಿ. ಟ್ರೇ ಕಾಳುಗಳು ಏನೈತಿ ಹಾಕು. ಮೇಂಟೆನೆನ್ಸ್ ಪಾರ್ಟ್ ಅಂದ್ರೆ ಇಷ್ಟ. ಕಂಟ್ರೋಲರ್ ಪಾರ್ಟ್ ಇನ್ಬಿಲ್ಟ್ ಐತ್ರಿ, ವಾಟರ್ ಪ್ರೂಫ್ ಐತ್ರಿ, ಹೊರಗಡೆ ಇಟ್ರು ಏನು ನಡಿತೈತ್ರಿ. ಪೂರ್ತಿ ಮಷೀನೇ ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಐತ್ರಿ. ಅಭಿಮಾ ಕೃಷಿ ಕಡೆ ಅಂತ ಏನೈತ್ರಿ, ಎರಡು ವರ್ಷ ವಾರಂಟಿ ಕೊಡ್ತೇವ್ರಿ. ಗಿಫ್ಟ್ ನಾವು ಕೊಡ್ತೇವ್ರಿ ಎರಡೂವರೆ ಸಾವಿರ ರೂಪಾಯಿ ಐತ್ರಿ. ಪವರ್ ಬ್ಯಾಂಕು ಮತ್ತೆ ಲೈಟ್ ಐತ್ರಿ ಸರ್, ಫ್ರೀ ಕೊಡ್ತಾ ಇದ್ದೀವಿ.
ನೋಡಿ, ಫಸ್ಟ್ ದಿನ ಈ ಥರ ಇರುತ್ತೆ. ಜೋಳ ಉನಿ ಹಾಕಿರ್ತೀನಿ twenty four hours. Twenty four hours ಆದಮೇಲೆ ಈ ಥರ ಚೀಲಕ್ಕೆ ಹಾಕ್ತೀನಿ. ನೋಡಿ, ಚೀಲಕ್ಕೆ ಹಾಕಿ ಟ್ವೆ ಫಾರ್ಟಿ ಏಯ್ಟ್ ಅವರ್ಸ್ ಆದಮೇಲೆ ಈ ಥರ ಬೇರು ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಬೇರು. ಈ ಥರ ಬೇರು ಬರುತ್ತೆ. ಆಮೇಲಿಂದ ಇದು ಫಸ್ಟ್ ಡೇ, ಇದು ಫಸ್ಟ್ ಡೇ. ಈ ಮೂರು ಟ್ರೇ, ಒಂದು ಎರಡು ಮೂರು, ಈ ಮೂರು ಟ್ರೇ. ಇದು ಸೆಕೆಂಡ್ ಡೇ. ಇದು ನೋಡಿ ಇನ್ನೊಂದು ಸ್ವಲ್ಪ ಜಾಸ್ತಿ ಜಾಸ್ತಿ ದೊಡ್ಡದಾಗಿ ಬೇರು ಬಂದಿದೆ. ಅದಾದಮೇಲೆ ಇದು ಮೂರನೇ ದಿನ, ಇದು ಜಾಸ್ತಿ ಬೇರು ಬಂದಿದೆ. ಇದು ನಾಲ್ಕನೇ ದಿನದ್ದು. ಈ ಮೂರು ಟ್ರೇ ನಾಲ್ಕು ದಿನದ್ದು, ಈ ಮೂರು ಟ್ರೇ ಐದು ದಿನದ್ದು, ಇದು ಆರು ದಿನದ್ದು, ಇದು ಏಳನೇ ದಿನದ್ದು, ಇವಾಗ ಆಗ್ತಿದ್ದು ಎಂಟು ದಿನದ್ದು. ವರ್ತ್ ಅನ್ಸುತ್ತೆ. ಕಾಸ್ಟ್ ಕಟಿಂಗ್ ಕಮ್ಮಿ ಮಾಡುತ್ತೆ. ಬೇರೆದಕ್ಕೆ ಹೋಗಿಸ್ಕೊಂಡ್ರೆ ಇದಕ್ಕೆ ಕಾಸ್ಟ್ ಕಟಿಂಗ್ ಕಮ್ಮಿ ಆಗುತ್ತೆ. ಏನಕ್ಕೆ ಅಂತ ಅಂದರೆ ನಾವು ಇವಾಗ ಹೊಲದಲ್ಲಿ ಹಾಕ್ಬೇಕಾದ್ರೆ ಟ್ಯಾಕ್ಟ್ರಿಗೆ ಉಳಕ್ಕೆ, ಆಮೇಲಿಂದ ಮೇವಿಗೆ ಎಲ್ಲದಕ್ಕೂ ಖರ್ಚು ಮಾಡಬೇಕು. ಅದ್ರ ಬದಲು ಇಲ್ಲಿ ಏನಂತ ಅಂದರೆ ಒಂದು ಕೆ ಜಿ ಜೋಳ ಟ್ರೇಗೆ ಹಾಕಿದ್ರೆ ಎಂಟು ದಿನಕ್ಕೆ ನಾವು ಏನಂತ ಅಂದರೆ ಟ್ರೇ ಚೇಂಜ್ ಮಾಡ್ಕೊತಾ ಇರಬೇಕು ಡೈಲಿ. ಇವಾಗ ಇಲ್ಲಿ ಒಂದು ದಿನಕ್ಕೆ ಹಾಕ್ತೀನಿ, ಇದು ಟ್ರೇ ಖಾಲಿ ಆಗಿದ ತಕ್ಷಣ ಈ ಟ್ರೇನ ಮೂವ್ ಮಾಡ್ಕೋಬೇಕು, ಆ ಟ್ರೇನ ಮೂವ್ ಮಾಡಿಕೊಂಡು ಅಷ್ಟೇ ಕೆಲಸ, ಇನ್ನೇನು ಕೆಲಸ ಇಲ್ಲ. ಒಂದು ಟ್ವೆಂಟಿ ಫೈವಿಂದ ತರ್ಟಿ ಮಿನಿಟ್ಸ್ ಕೆಲಸ ಆಗುತ್ತೆ ಡೈಲಿ ಅಷ್ಟೇ.
ಸೊ ಈಗ ಮಾರ್ಕೆಟಲ್ಲಿ ಬೇರೆ ಮಿಷಿನ್ಸ್ ಎಲ್ಲ ಇದ್ದಾವೆ, ನೀವು ಅಭಿಮಾ ಕೃಷಿದೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಓಕೆ ಸರ್, ಅಭಿಮಾ ಕೃಷಿದು ಅಂತ ಅಂದರೆ ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡ್ಬೇಕಾರೆ ಎಲ್ಲ ಪಿ ವಿ ಸಿ ಪೈಪ್ದು ಚ ನಾನು ಏನಂತ ಅಂದರೆ ಫುಲ್ಲು ರೆಗ್ಯುಲರಾಗಿ ನೋಡಿದ್ದು ಪಿ ವಿ ಸಿ ಪೈಪ್ದು. ಬಟ್ ನನ್ಗೆ ಇವರಲ್ಲಿ ಇಷ್ಟ ಆಗಿದ್ದು ಅಂತ ಅಂದರೆ G A pipe. G A pipe ನಾವು ಇನ್ಸ್ಟಾಲೇಷನ್ ಆರಾಮಾಗಿ ಎತ್ಕೋಬೋದು, ಇಲ್ಲಿಂದ ಬೇರೆ ಕಡೆನೂ ಇಕ್ಕೋಬೋದು. ನಾನು ಇಲ್ಲಿ ಇವಾಗ ಒಂದು ಏಯ್ಟ್ ಮಂತ್ಸ್ ಆಯಿತು ಈ ಶೆಡ್ನ ಮಾಡಿ. ಮುಂಚೆ ಬೇರೆ ಸೆಟಪ್ ಇತ್ತು ಅಂತ ಹೇಳಿದ್ನಲ್ಲ, ನಾನು ಮಾಡಿ ಮೇಲೆ ಇಕ್ಕಿದ್ದೆ. ಆವಾಗ ಮಾಡಿ ಮೇಲೆ ಇಕ್ಕಿದ್ದಾಗೂ ನನಗೆ ಏನು ಪ್ರಾಬ್ಲಮ್ ಆಗಿಲ್ಲ. ಮಳೆ ಬಂದರೂ ಅಷ್ಟೇ, ಆಮೇಲಿಂದ ಬಿಸಿಲು ಬಂದರೂ ಅಷ್ಟೇ, ಇದೇನು ಒಂಚೂರು ಏನು ಪ್ರಾಬ್ಲಮ್ ಆಗಿಲ್ಲ. ಮಾಡಿ ಮೇಲೆ ಇದ್ದಿದ್ದು ಇವಾಗ ಒಂದು ಸಿಕ್ಸ್ ಮಂತ್ಸಿಂದ ಇಲ್ಲಿರೋದು. ಅದಕ್ಕೋಸ್ಕರ ನಾನು ಲೈಕ್ ಮಾಡಿ ಅಭಿಮಾ ಕೃಷಿಯವ್ರ ಹತ್ರನೇ ತಗೋಬೇಕು ಅಂತ ಅಂದ್ಬಿಟ್ಟು ಅವರು ಹೇಳಿದ್ರು, ನೀವು ಆಚೆನಾರ ಇಕ್ಕೋಬೋದು ಸರ್, ಒಳಗಡೆನಾರ ಇಕ್ಕೋಬೋದು, ನಮಗೆ ಏನು ಪ್ರಾಬ್ಲಮ್ ಆಗಲ್ಲ, ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ ನಾವು, ಮೋಟ್ರ್ ಆಗಲಿ ಏನೇ ಆಗಲಿ spare parts two years warranty ಕೊಡ್ತೀವಿ. ಅದು ನಾವು ನಿಮಗೆ ಹೇಳ್ಕೊಡ್ತೀವಿ ಇನ್ಸ್ಟಾಲೇಷನು, ನಾವು ನೀವೇ ಇನ್ಸ್ಟಾಲೇಷನ್ ಮಾಡ್ಕೋಬೇಕು. ಅಕಸ್ಮಾತ್ ಆಗಿಲ್ಲ ಅಂದರೆ ನಾವು ಬರ್ತೀವಿ ಅಂತ ಹೇಳಾದ್ಮೇಲೆ ನಾನು ಕಾನ್ಫಿಡೆನ್ಸ್ ಓಕೆ ಆಯಿತು. ಇವಾಗ ಪಿ ವಿ ಸಿ ಪೈಪ್ ಅಂತ ಅಂದರೆ ಪಿ ವಿ ಸಿ ಪೈಪಲ್ಲಿ ಆ ಟ್ರೇನು ಅಷ್ಟೇ, ಟ್ರೇ ಒಂಥರ ತೆಳ್ಳಗಿರುತ್ತೆ, ಇದು ಮಂದ ಇದೆ, ಟ್ರೇ ಚೆನ್ನಾಗಿದೆ, ಗಟ್ಟಿ ಇದೆ. ಆ ಟ್ರೇಗೂ ಈ ಟ್ರೇಗೂ ಜಾಸ್ತಿ ಡಿಫ್ರೆನ್ಸ್ ಇದೆ. ಆಮೇಲೆ ಇದು ಜಿಯೋ ಪೈಪ್ ಅಲ್ವಾ, ಇನ್ಸ್ಟಾಲೇಷನು ಆರಾಮಾಗಿದೆ. ಆಮೇಲೆ ಆ ಪೈಪಲ್ಲಿ ಪೈಪಲ್ಲಾದರೆ ಒಂದು ಸತಿ ಸೆಟಪ್ ಮಾಡ್ಬಿಟ್ಟು ಬಿಟ್ಬಿಟ್ರೆ ಅಲ್ಲಿಂದ ಬೇರೆ ಕಡೆಗೆ ಅವರೇ ಕಂಪ್ನಿಯವರೇ ಬಂದು ರೀಇನ್ಸ್ಟಾಲೇಷನ್ ಮಾಡಿಕೊಡ್ಬೇಕು. ಇದ್ರಲ್ಲಿ ಹಂಗಲ್ಲ, ನಾವೇ ತೆಗ್ದು ನಾವೇ ಹಾಕೋಬೋದು, ಏನು ಪ್ರಾಬ್ಲಮ್ ಬರೋಲ್ಲ. ಆ ಸ್ಪ್ರೇಗಳು ಅಷ್ಟೇ, ಸ್ಪ್ರೇಗಳು ಒಂದು ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸ್ಗೆ ನಾವೇ ವಾಶ್ ಮಾಡ್ಕೋಬೋದು ಆ್ಯಸಿಡ್ ವಾಟ್ರಲ್ಲಿ. ಆಮೇಲಿಂದ ಏನು ಫಂಗಸ್ ಏನೂ ಆಗಲ್ಲ, ಕ್ಲೀನಾಗಿ ಕ್ಲಿಯರ್ ಆಗುತ್ತೆ ಅದು.
ಹಲವಾರು ರೈತರು ನೋಡ್ತಿರ್ತಾರೆ ಈ ವಿಡಿಯೋನ, ಅವ್ರಿಗೆ ತಗೋಬೇಕು ಅಂತ ಒಂದು ಇದು ಬಂದಾಗ ನೀವು ಸಜೆಷನ್ ಮಾಡ್ತೀರಾ ಸರ್?
ಓಕೆ ಸರ್. ಹಾಂ ಸರ್, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸಜೆಷನ್ ಮಾಡ್ತೀನಿ. ಬಟ್ ಆದರೆ ಒಂದು ಒನ್ ವೀಕ್ ಏನೋ ಫಿಫ್ಟೀನ್ ಟು ಒನ್ ಮಂತು, ಹದಿನೈದರಿಂದ ಮೂವತ್ತು ದಿನದವರೆಗೂ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅವ್ರು ತಿಳ್ಕೊಳ್ಳೋಕ್ಕೆ. ಇವಾಗ ನಾನು ಆವಾಗಲೇ ನಿಮ್ಗೆ ಜೋಳ ತೋರಿಸ್ದೆ, ಎರಡು ಥರ ಜೋಳ ತೋರಿಸ್ದೆ. ಒಂದು ಕಮ್ಮಿ ಬೆಲೆದು, ಒಂದು ಜಾಸ್ತಿ ಬೆಲೆದು ಚೆನ್ನಾಗಿತ್ತು ಕ್ವಾಲಿಟಿ, ಕಮ್ಮಿ ಬೆಲೆದು ಕಮ್ಮಿ ಇತ್ತು. ಅದು ಹಾಕಿದ್ರೆ ಫಂಗಸ್ ಜಾಸ್ತಿ ಬರುತ್ತೆ, ಕ್ಲೀನಾಗಿ ಈ ಥರ ಗ್ರೋತು ಬರೋಲ್ಲ, ಇಷ್ಟೇ ಇಷ್ಟು ಬರುತ್ತೆ, ಅಷ್ಟಕ್ಕೆ ಸುಮ್ಗಾಗೋಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿರೋದನ್ನ ನಾವು ಜೋಳ ಹಾಕಿದ್ರೆ ನಾವು ಕ್ಲೀನಾಗೆ ಮೇಂಟೈನ್ ಮಾಡ್ಕೊಂಡು ಇದು ಮಾಡ್ಬೋದು. ಆಮೇಲೆ ಜೋಳ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಟ್ರೇಗೆ ಹಾಕೋದು ಒಂದು ಹದಿನೈದರಿಂದ ಇಪ್ಪತ್ತು ದಿನ, ಇಲ್ಲಾಂದರೆ ಒಂದು ತಿಂಗ್ಳುವರೆಗೂ ಗೊತ್ತಾಗೋವರೆಗೂ. ಒಬ್ಬೊಬ್ರು ಏನು ಮಾಡ್ತಾರೆ, ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಡ್ತಾರೆ. ಆದರೆ ಆ ಥರ ಮಾಡಬಾರ್ದು. ಗೊತ್ತಾದ್ಮೇಲೆ ಅದು ಕ್ಲೀನಾಗಿ ಅದೇ ಏನು ಆ್ಯಕ್ಟಿವಿಟೀಸ್ ಇರಲ್ಲ, ಒಂದು ಹಾಫ್ ಆನ್ ಅವರ್ ಆ್ಯಕ್ಟಿವಿಟೀಸ್ ಇರುತ್ತೆ ಇಲ್ಲಿ ಅಷ್ಟೇ.
ನಮಸ್ಕಾರ ಸರ್.
ಸರ್, ನಿಮ್ಮ ಪರಿಚಯ ಮಾಡ್ಕೊಡಿ.
ಸರ್, ನನ್ನ ಹೆಸರು ಶಿವಲಿಂಗಯ್ಯ ರೀ ಸರ್. ಇದು ಸಂಸ್ಥೆ ಬಂದು ಅಭಿಮಾ ಕೃಷಿ ರೀ. ಈಗ ಸುಮಾರು ನಾವು ಹತ್ತು ವರ್ಷ ಏನೈತ್ರಿ ಸರ್, ಹೈಡ್ರೋಫೋನಿಕ್ ಮ್ಯಾನುಫ್ಯಾಕ್ಚರಿಂಗ್ ಆಗಲಿ ಸರ್ವಿಸ್ ಆಗಲಿ ಆಲ್ ಓವರ್ ಕರ್ನಾಟಕ ನಾವು ಕೊಡ್ತಾ ಇದ್ದೀವಿ ಸರ್.
ಸರ್, ಹೈಡ್ರೋಪೋನಿಕಲ್ಲಿ ಎಷ್ಟು ಟ್ರೇಗಳು ಮಾಡ್ತೀರಾ, ಎಷ್ಟು?
ಹಾಂ ಸರ್. ಸರ್, ಈಗ ಹೈಡ್ರೋಫೋನಿಕ್ ಸ್ಟಾರ್ಟಿಂಗ್ ಏನೈತ್ರಿ ಸರ್, ಇಪ್ಪತ್ನಾಲ್ಕು ನಲ್ವತ್ತೆಂಟು, ನೀವು ಎಷ್ಟು ಮಲ್ಟಿಪ್ಲೈ ಮಾಡ್ಕೊತ ಹೋಗ್ತೀರಿ ಅಷ್ಟು ಅದಾವ್ರಿ ಸರ್. ಹೆಚ್ಚಿಗೆ ಎರಡು ನೂರು ಟ್ರೇದ್ನೂ ಐತ್ರಿ, ಐದುನೂರು ಟ್ರೇದ್ನೂ ಐತ್ರಿ, ಆರುನೂರು ಟ್ರೇದ್ನೂ ಮಾಡ್ಕೊಡ್ತೀವಿ ರೀ ಸರ್. ಎಷ್ಟು ಕುರಿ ಆಡು ಸಂಖ್ಯೆ ನೋಡ್ಕೊಂಡು ಅದನ್ನು ಮಾಡ್ಕೊಡ್ತೀವಿ ರೀ ಸರ್.
ಸರ್, ಈ ಸೆಟಪ್ ಬಗ್ಗೆ ಹೇಳಿ.
ಹಾಂ ಸರ್, ಇದು ಹೈಡ್ರೋಫೋನಿಕ್ ಹುಲ್ ಬೆಳೆಸೋ ಮಷಿನ್. ಇದು ಅಭಿಮಾ ಕೃಷಿದ್ರಿ. ಇದು ಹುಲ್ಲು ಹೆಂಗೆ ಬೆಳೆಸೋದು, ನೆನೆ ಹೆಂಗೆ ಇಡೋದು, ಇದೆಲ್ಲ ಅಂತ ನಾರ್ಮಲ್ ಎಲ್ಲ ರೈತರಿಗೆ ಗೊತ್ತೈತ್ರಿ. ಇದು ಮೇನ್ ಡಿಫ್ರೆನ್ಸ್ ಅಂದರೆ ಪ್ರಾಡಕ್ಟ್ ಬಾಕಿ ಪ್ರಾಡಕ್ಟ್ಗಿಂತ ನಮ್ಮದು ಅಭಿಮಾ ಕೃಷಿದು ಪ್ರಾಡಕ್ಟದು ಏನು ವ್ಯತ್ಯಾಸ ಐತೆ ಅದಷ್ಟೇ ನಾರ್ಮಲ್ ನಾರ್ಮಲ್ ನಾ ಹೇಳ್ತೀನಿ ಸರ್. ಇದು ಜಿ ಐ ಸ್ಟ್ರಕ್ಚರ್ ಬರ್ತದೆ ಸರ್. ಇದು ತುಕ್ಕು ಹಿಡಿಯಲ್ರಿ, ರಸ್ಟ್ ಹಿಡಿಯಲ್ರಿ. ನೀವು ಇದನ್ನು ಹೊರಗಡೆನೇ ಇಡ್ಬೋದು ರೀ, ಒಳಗಡೆ ಇಡ್ಬೋದು. ಆದ್ರೆ ನಾವು ಜಾಸ್ತಿ ಏನು ಮಾಡ್ತೀವಿ ರೀ, ರೈತರಿಗೆ ರೆಕಮೆಂಡ್ ಮಾಡೋದು ಹೊರಗಡೆನೇ ಇಡಕ್ಕೆ ಹಚ್ತೇವೆ ರೀ. ಯಾಕಂದ್ರೆ ಪ್ರಾಪರಾಗಿ ಫೋಟೋ ಸಿಂಥೆಸಿಸ್ ಆಗಲಿ ಮತ್ತು ಅದಕ್ಕೆ ಬಿಸಿಲು ಗಾಳಿ ಪ್ರಾಪರ್ ಆಗಲಿ ಬೀಳ್ತೈತಿ ಅಂತ ಹೊರಗಡೆನೆ ಇಡಕ್ಕೆ ಹಚ್ತೇವ್ರಿ. ಅನುಕೂಲ ಇರಲಿಲ್ಲ ಅಂದ್ರೆ ಅವರು ಒಳಗಡೆನೂ ಇಟ್ಕೋಬೋದು ರೀ ಸರ್. ಮತ್ತಿದು ರಸ್ಟ್ ಹಿಡಿಯಲ್ರಿ, ಮೇನ್ ಅಂದರೆ ಬೆಂಡ್ ಆಗೋಲ್ರಿ. ಈಗ ನಾರ್ಮಲಿ ಮಾರ್ಕೆಟ್ದಾಗ ಏನು ಮಾಡ್ತಾರೆ, ಪ್ಲಾಸ್ಟಿಕ್ ಮಟೀರಿಯಲ್ ಕೊಡ್ತಾರೆ. ಅದು ಕೆಲವು ದಿನದಲ್ಲಿ ಒಂದು ಸ್ವಲ್ಪ ಬೆಂಡ್ ಆಗೋದು, ಕ್ರ್ಯಾಕ್ ಬರೋದು ಈ ಥರ ಆಕೈತ್ರಿ. ಇದು ಆ ಥರ ಇಲ್ಲ ಸರ್. ಈಗ ಇದು ಫಾರ್ಮರ್ ಆಲ್ಮೋಸ್ಟ್ ಒಂದು ವರ್ಷಕ್ಕಿಂತ ಹೆಚ್ಚಾತ್ರಿ ಉಪಯೋಗ ಮಾಡತ್ತಾರೆ, ಏನೂ ರಸ್ಟಿಂಗ್ ಇದು ಏನೂ ಇಲ್ರಿ sir. Next part fogger part ಐತ್ರಿ ಸರ್. ಇದು ಫಾಗರ್ನ ಇಲ್ಲಿ ನೀವು ನೋಡ್ಬೋದು ಸರ್. ಫಾಗರ್ದಾಗ ಏನಾಕೈತ್ರಿ ಸರ್, ಇದು ಕಡಿಮೆ ನೀರು ಬೇಕಾಕೈತಿ ಸರ್. ಈಗ ನಾರ್ಮಲಿ ಮಾರ್ಕೆಟ್ದಾಗ ಏನಾಕೈತ್ರಿ, ಸ್ಪ್ರಿಂಕ್ಲರ್ ಆಗಲಿ ಬೇರೆ ಏನೋ ಡ್ರಿಪ್ಪದ್ದು ಏನೋ ಇದನ್ನು ಉಪಯೋಗ ಮಾಡ್ಕೋತಾರೆ. ಆದ್ರೆ ನಾವು ಪ್ರಾಪರ್ ಆಗಲಿ ಹೈಡ್ರೋಫೋನಿಕ್ ಫಾಗರ್ ಯೂಸ್ ಮಾಡ್ತೇವೆ ರೀ. ಇದರಲ್ಲೇ ಕಡಿಮೆ ನೀರು ಬೇಕಾಕೈತಿ ಸರ್. ನೆಕ್ಸ್ಟು ಪಾರ್ಟ್ ನಾ ಬರ್ತೇನೆ ರೀ ಸರ್. ಇಲ್ಲಿ ಟ್ರೇ ಟ್ರೇ ಕಡೆ ರೀ. ಟ್ರೇ ವ್ಯತ್ಯಾಸ ಈಗ ಮೇನ್ ಏನೈತಂದ್ರೆ ಇದು ಹೈಟ್ ಜಾಸ್ತಿ ಐತೆ ಸರ್. ಈಗ ನೀವು ನೋಡ್ಬೋದು ರೀ, ಈಗ ಆಲ್ಮೋಸ್ಟ್ ಒಂದು ಇದು ಎಂಟುನೂರು ಗ್ರಾಮ್ದಿಂತ ಒಂದು ಕೆ ಜಿ ಇದ್ರೊಳಗೆ ಹಾಕ್ತಾರೆ ಸರ್. ಇದ್ರೊಳಗೆ ಒಂದು ಎಂಟರಿಂದ ಹತ್ತು ಕೆ ಜಿದು ನಾರ್ಮಲ್ ಬರ್ತೈತೆ ರೀ. ಈಗ ಮಾರ್ಕೆಟ್ದಾಗ ಏನೈತ್ರಿ, ಕಡಿಮೆ ಹೈಟ್ದು ಕೊಡ್ತಾರೆ ಸರ್. ಇದು ನಾವು ಜಾಸ್ತಿ ಹೈಟ್ದು ಇವು ಕೊಡ್ತೇವೆ ಸರ್. ಕಂಟ್ರೋಲರ್ ಪಾರ್ಟ್ ಬಗ್ಗೆ ನಾ ಮಾತಾಡಕ್ಕೆ ಹೋದ್ರೆ ಸರ್, ಕಂಟ್ರೋಲರ್ ಪಾರ್ಟ್ ಏನೈತ್ರಿ ಪೂರ್ತಿ ಯೂನಿಕ್ ಪ್ರಾಡಕ್ಟ್ ಐತ್ರಿ. ಇದ್ರೊಳಗೆ solar, current, battery three in one model ನಡೀತೈತೆ sir. ಪೂರ್ತಿ ಆಲ್ ಓವರ್ ಕರ್ನಾಟಕದಾಗ ಏನೈತ್ರಿ ಈ ಥರ ಯಾರೂ ಕೊಡೋಲ್ರಿ ಸರ್. ಮತ್ತೀಗ ಮಾರ್ಕೆಟ್ದಾಗ one H P, half H P pump ಆ ಥರ ಏನೂ ಕೊಡ್ತಾರೆ. ನಮ್ದು ಆ ಥರ ಇಲ್ಲ ಸರ್. ನಾರ್ಮಲ್ ಮೋಟರ್ ಐತ್ರಿ, ಟೈಮರ್ ಐತ್ರಿ. ಟೈಮರ್ಗೆ ಏನೈತ್ರಿ ಡಿಜಿಟಲ್ ಟೈಮರ್ ಐತ್ರಿ. ಅದ್ರೊಳಗೆ ನೀವು ಆನ್ ಟೈಮು, ಆಫ್ ಟೈಮು ಮತ್ತೆಲ್ಲ ನೀವು ಸೆಟ್ ಮಾಡ್ಬೋದು ರೀ. ಟೈಮರ್ದು ವೈಶಿಷ್ಟ್ಯ ಏನೈತ್ರಿ ಸರ್, ಡಿಜಿಟಲ್ ಐತ್ರಿ. ಯಾರು ಬೇಕಾದ ಅಷ್ಟು ತಿಳು ಕಲ್ತಿಲ್ಲ ಅಂದ್ರೂ ಅವರು ಆನ್ ಆಫ್ ಸೆಟ್ ಮಾಡ್ಕೊಂಡು ಟೈಮಿಂಗ್ ಸೆಟ್ ಮಾಡ್ಕೋಬೋದು ರೀ. ಆ ಥರ ಐತಿ ಸರ್. ಇನ್ನೊಂದು ವೈಶಿಷ್ಟ್ಯ ಏನೈತ್ರಿ ಸರ್, ಡಿಜಿಟಲ್ ಟೈಮರ್ ಅಂತ ಹೇಳೀನಿ ನಾನು. ಡಿಜಿಟಲ್ಗಿಂತ ಡೇ ನೈಟ್ ಫೀಚರ್ ಐತ್ರಿ ಸರ್. ಈಗ ಏನಾಕೈತ್ರಿ, ಕೆಲವು ಟೈಮ್ಗದಾಗ ನಮ್ಗೆ ನೈಟ್ ಟೈಮ್ ಉಪಯೋಗ ಆಗೋಲ್ರಿ. ವಿಂಟರ್ ಸೀಸನ್ ಆಗಲಿ ಮತ್ತು ರೇನಿ ಸೀಸನ್ ಆಗಲಿ, ಮಳೆಗಾಲದಾಗ ಏನೈತ್ರಿ ನೈಟ್ ಟೈಮ್ ನಮ್ಗೆ ಉಪಯೋಗ ಆಗೋಲ್ರಿ. ಅವಾಗ ಏನೈತ್ರಿ ನಾವು ಡೇ ಮೋಡ್ನು ಅದ್ರಾಗ ಫೀಚರ್ ಕೊಟ್ಟಿದ್ದೀವಿ ಸರ್. ಅಂದ್ರೆ ಏನಾಕೈತ್ರಿ, ಹಗಲಿ ಉಪಯೋಗ ಮಾಡ್ಕೋದ್ರಿ, ನೈಟ್ ಟೈಮ್ ಆಟೋಮೆಟಿಕ್ ಆಫ್ ಆಕೈತ್ರಿ ಸರ್. ಈ ಥರ ನಾವು ಪ್ರೊವಿಷನ್ ಕೊಟ್ಟೇವ್ರಿ ಸರ್. ನೆಕ್ಸ್ಟು ನಾನು ಕಂಟ್ರೋಲ್ ಪಾರ್ಟ್ ತಳಗಡೆ ಪಾರ್ಟ್ ಹೇಳ್ತೇನೆ ರೀ. ಅದ್ರದ್ದು ಏನೈತ್ರಿ, ಕಂಟ್ರೋಲರ್ ಪಾರ್ಟ್ದಾಗ ತಳಗಡೆ ಏನೈತ್ರಿ ಬ್ಯಾಟ್ರಿನೂ ಐತ್ರಿ, ಮೋಟರ್ ಇನ್ಬಿಲ್ಟ್ ಐತ್ರಿ ಸರ್. ಇದು ಪೂರ್ತಿ ಕಂಟ್ರೋಲರ್ ನೀವೇನು ನೋಡತ್ತಿರಲ್ರಿ, ಪೂರ್ತಿ ಇನ್ಬಿಲ್ಟ ಬರ್ತೈತ್ರಿ. ಮೋಟರ್ನು ಇನ್ಬಿಲ್ಟ್ ಐತ್ರಿ, ಬ್ಯಾಟ್ರಿನೂ ಇನ್ಬಿಲ್ಟ್ ಐತ್ರಿ. Lithium battery latest technology battery ಬರ್ತೈತ್ರಿ. ಇದು ಓವರ್ ಆಲ್ ನೀವು ಕಂಟ್ರೋಲರ್ ಏನು ನೋಡ್ತಾ ಇದ್ದೀರಲ್ರಿ ಸರ್, ಇದು ಪೂರ್ತಿ ಎರಡು ವರ್ಷ ವಾರಂಟಿ ಬರ್ತೈತ್ರಿ. ಇದಕ್ಕೇನು ನೀವು ಪ್ರಾಬ್ಲಮ್ ಏನಾರು ಫ್ಯೂಚರ್ದಾಗ ಎರಡು ವರ್ಷದಾಗ ಏನಾರು ಪ್ರಾಬ್ಲಮ್ ಬಂತರೂ ರೀ, ಇದು ಮೇಲ್ಗಡೆ ಪಾರ್ಟ್ ನೀವು ತೆಗೆದು ನಟ್ ಬೋಲ್ಟ್ ಇರ್ತೈತ್ರಿ ಬ್ಯಾಕ್ ಸೈಡ್, ಅದನ್ನ ನಟ್ ಬೋಲ್ಟ್ ತೆಗೀದ್ರಿ ಅಷ್ಟೇ ನಮ್ಮ ಕಡೆ ಟೈಮರ್ ಕಳ್ಸೋದ್ರಿ, ನಾವು ಹೊಸ ಟೈಮರ್ ನಿಮ್ಗೆ ಕೊಡ್ತೇವ್ರಿ ಸರ್. ಈ ಥರ ನಾವು ಸರ್ವಿಸೇಬಲ್ ಪಾರ್ಟ್ ಐತ್ರಿ. ಈಗ ಓವರ್ ಆಲ್ ಮ್ಯಾನುಫ್ಯಾಕ್ಚರಿಂಗ್ ಆಗಲಿ ಸರ್ವಿಸ್ ಆಗಲಿ ಎಲ್ಲ ಬೆಳಗಾವ್ದಾಗ ಐತ್ರಿ. ಮತ್ತು we are L ಮುಖಾಂತರ ಪೂರ್ತಿ ಇದು ಓವರ್ ಆಲ್ ಕರ್ನಾಟಕದಾಗ ನಾವು ಇದು ಸಪ್ಲೈ ಕೊಡ್ತೇವ್ರಿ ಸರ್. ಈಗ ನಾರ್ಮಲಿ ಮಾರ್ಕೆಟ್ದಾಗ ಏನು ಮಾಡ್ತಾರೆ, ಪ್ಲಾಸ್ಟಿಕ್ ಮಟೀರಿಯಲ್ ಕೊಡ್ತಾರಲ್ರಿ, ಅದ್ರೊಳಗೆ ಏನು ಮಾಡ್ತಾರೆ ಸರ್, ಎಲ್ಬೋ ಬೆಂಡು ಮತ್ತು ಇಷ್ಟು ಕಟ್ಟಿಂಗು ಅಷ್ಟು ಕಟ್ಟಿಂಗು ಅಲ್ಲಿ ಇನ್ಸ್ಟಾಲೇಷನ್ ಬರ್ತೀವಿ ಅದು ಇದು ಎಲ್ಲ ಇಷ್ಟೆಲ್ಲ ಕನ್ಫ್ಯೂಷನ್ ಇರ್ತೈತ್ರಿ. ಇದು ಅಭಿಮಾ ಕೃಷಿದ ಹೈಡ್ರೋಫೋನಿಕ್ ಆ ಥರ ಇಲ್ರಿ ಸರ್. ಇದೇನೈತ್ರಿ, ಇಲ್ಲಿ ನೀವು ಸ್ಲಾಟ್ಸ್ಗಳು ನೋಡ್ಬೋದು ರೀ, ಸ್ಲಾಟ್ಸ್ ಇರ್ತಾವ್ರಿ. ನಾರ್ಮಲ್ ನಾಲ್ಕು ರ್ಯಾಕ್ ಇರ್ತಾವ್ರಿ. ಅಂದ್ರೆ ಇದು ಇಪ್ಪತ್ನಾಲ್ಕು ಟ್ರೇ ಸೆಟಪ್ ಐತ್ರಿ. ಇದ್ರೊಳಗೆ ಏನೈತ್ರಿ ನಾಲ್ಕು ರ್ಯಾಕ್ ಇರ್ತಾವ್ರಿ. ಇವ್ನು ಸಪ್ರೇಟ್ ಕಾಲಮ್ ಆಗಲಿ ರ್ಯಾಕ್ ಆಗಲಿ ಇವ್ನು ಸಪ್ರೇಟ್ ಆಗಿ ನಾವು ಟ್ರಾನ್ಸ್ಪೋರ್ಟ್ ಮುಖಾಂತರ we are L ಮುಖಾಂತರ ನಿಮ್ಮ we are L ಕಳಿಸ್ತೇವ್ರಿ. ಅವಾಗ ಏನೈತ್ರಿ normal within one twenty to thirty ಮಿನಿಟ್ಸ್ದಾಗ ಏನೈತ್ರಿ ಇಪ್ಪತ್ನಾಲ್ಕು ಟ್ರೇದ್ ನೀವು ಮನೆಯಲ್ಲಿ ನೀವು ಸ್ವತಃ ಇನ್ಸ್ಟಾಲೇಷನ್ ಮಾಡ್ಕೋಬೋದ್ರಿ. ಮತ್ತೇನೈತ್ರಿ ಈಗ ಸಾಕಷ್ಟು ರೈತರಿಗೆ ಏನು ಅನಿಸ್ತೈತಿ, ಇದು ಸೋಲಾರ್ ಪ್ಯಾನಲ್ ಐತಿ, ಏನಾರ ಶಾಕ್ ಅದು ಹತ್ಬೋದು ಅಥವಾ ಏನು ಏನೂ ಇಲ್ರಿ ಸರ್. ಇದೇ ನೀವು ಕಂಟ್ರೋಲರ್ ಪಾರ್ಟ್ ಏನು ನೋಡತ್ತಿರಲ್ರಿ ಸರ್, ಕಂಟ್ರೋಲರ್ ಪಾರ್ಟಿಗೆ ನಾರ್ಮಲಿ ಹೊಸ ಮೊಬೈಲ್ ತೊಗೊಂಡ್ ಬಂದ್ಮೇಲೆ ಏ ಥರ ನೀವು ಚಾರ್ಜಿಂಗ್ ಇಡ್ತಿರಲ್ರಿ, ಅದೇ ಥರ ಇದನ್ನು ಸೋಲಾರ್ ಪ್ಯಾನಲ್ ವೈರಿಂಗು ಅದರ ಸ್ಟ್ಯಾಂಡು ಎಲ್ಲ ಇಟ್ಟಿರ್ತೀವಿ ಸರ್. ಅದನ್ನ ಪೂರ್ತಿ ಸೋ ನಾರ್ಮಲ್ ಮೊಬೈಲ್ ಹೆಂಗೆ ಚಾರ್ಜಿಂಗ್ ಇಡ್ತೀವಲ್ರಿ ಆ ಥರ ತಳಗಡೆ ಪಿನ್ ಹಾಕಿ ಚಾರ್ಜಿಂಗ್ ಇಟ್ಬಿಡುದ್ರಿ ಸರ್. ಈ ಥರ ಅದನ್ನ ಇನ್ಸ್ಟಾಲೇಷನ್ ಎಲ್ಲ ನಾವು ಇಟ್ಟೇವ್ರಿ ಸರ್. ಈಗ ಇದನ್ನು ನೀವು ಗ್ರೀನ್ ನೆಟ್ನು ಇದರ ಮೇಲ್ಗಡೆ ನೋಡ್ಬೋದು ಸರ್. ಗ್ರೀನ್ ನೆಟ್ ಏನೈತ್ರಿ ಸರ್, ಈಗ ಚೈನ್ ಸಮೇತ ರೀ ಪೂರ್ತಿ ಇದರ ಜಿಪ್ ಹಾಕಿ ಪೂರ್ತಿ ಇದನ್ನು ಕ್ಲೋಸ್ ಮಾಡ್ಕೋಬೋದ್ರಿ. ಇದನ್ನ ಚೈನು ನಾವೇ ಕೊಟ್ಟಿರ್ತೇವ್ರಿ. ಮತ್ತಿದು ಫಾಗರ್ಸಿಗೆ ಕೇಬಲ್ ಟೈ ಆಗಲಿ, ಮತ್ತಿದು ಮೆಜರ್ಮೆಂಟ್ ಏನೈತ್ರಿ ಒಂಥರ ಇದು ಮಗ್ನು ನಾವು ಇದಕ್ಕೆ ಕೊಟ್ಟಿರ್ತೇವ್ರಿ ಎಲ್ಲ ರೀ. ಇನ್ಸ್ಟಾಲೇಷನ್ ಮಾಡಕ್ಕೆ ಒಂದು ನಾವು ಸ್ಪ್ಯಾನರ್ನು ಕೊಟ್ಟಿರ್ತೇವಿ, ವಯರ್ನು ಇದಕ್ಕೆ ಇರ್ತೈತ್ರಿ. ಎಲ್ಲ ಪೂರ್ತಿ ಓವರ್ ಆಲ್ ಇನ್ಸ್ಟಾಲೇಷನ್ ಮಾಡಕ್ಕೆ ಏನೇನು ಬೇಕ್ರಿ ಆ ಪೂರ್ತಿ ಎಲ್ಲ ಕೊಟ್ಟಿರ್ತೇವ್ರಿ. ಇದು ಅಭಿಮಾ ಕೃಷಿದ ಹೈಡ್ರೋಫೋನಿಕ್ ಹೆಂಗೈತಂದ್ರೆ ಸರ, ಈಗ ನಾರ್ಮಲಿ ಈಗ ನೀವು ಎಲ್ಲೂ ಅಂದರೆ ಸಪ್ಲೈ ಇಲ್ಲ ಏನೂ ಇಲ್ಲ, ಒಂಥರ ಈಗ ನೀವು ಕಾಡ್ನಾಗ ಇಟ್ರು ರೀ ನಡಿತೈತ್ರಿ. ಇದಕ್ಕೇನೈತ್ರಿ ಟೈಮ್ ಟು ಟೈಮ್ ಡ್ರಮ್ನಾಗ ಏನೈತ್ರಿ ನೀರು ರೀ, ನೂರು ಲೀಟ್ರ್ ಡ್ರಮ್ ಇಡ್ರಿ ಅಥವಾ ಎರಡು ನೂರು ಲೀಟ್ರ್ ಡ್ರಮ್ ಇಡ್ರಿ, ಟೈಮ್ ಟು ಟೈಮ್ ನೀರು ಚೆಕ್ ಮಾಡೋದ್ರಿ. ಟೈಮ್ ಟು ಟೈಮ್ ನೀವೇನೈತ್ರಿ ಟ್ರೇ ಕಾಳುಗಳು ಏನೈತಿ ಹಾಕು ಇಡುದ್ರಿ, ಇಷ್ಟ ರೀ. ಇದ್ರದ್ದು ಮೇಂಟೆನೆನ್ಸ್ ಪಾರ್ಟ್ ಅಂದ್ರೆ ಇಷ್ಟ ರೀ. ಮತ್ತು ಇಪ್ಪತ್ತು ದಿನಕ್ಕೂ ಒಮ್ಮೆ ಅಥವಾ ತಿಂಗಳಿಗೂ ಒಮ್ಮೆ ಏನೈತ್ರಿ ಫಾಗರ್ಸ್ ಹೋಗೋ ಒಂದು ಸ್ವಲ್ಪ ಕ್ಲೀನ್ ಮಾಡೋದ್ರಿ, ಸೋಲಾರ್ ಪ್ಯಾನಲ್ ಒಂದು ಸ್ವಲ್ಪ ಕ್ಲೀನ್ ಮಾಡೋದ್ರಿ, ಇಷ್ಟ ರೀ. ಇದ್ರ ಮೇಂಟೆನೆನ್ಸ್ ಪಾರ್ಟ್ ಇಷ್ಟೇ ರೀ. ಬಾಕಿ ಇದ್ರದ್ದು ಮೇಂಟೆನೆನ್ಸ್ ಪಾರ್ಟು ಏನೂ ಇಲ್ಲ. ಮತ್ತು ಇನ್ಸ್ಟಾಲೇಷನ್ ಭಾಳ ಭಾಳ ಅಂದರೆ ಭಾಳ ಈಸಿ ಐತ್ರಿ ಸರ್. ಇದು ಇದು ಕಂಟ್ರೋಲರ್ ಪಾರ್ಟ್ ಏನು ನೀವು ನೋಡ್ತಾ ಇದ್ದೀರಲ್ಲ, ಇನ್ಬಿಲ್ಟ್ ಐತ್ರಿ, ವಾಟರ್ ಪ್ರೂಫ್ ಐತ್ರಿ, ಹೊರಗಡೆ ಇಟ್ಟರು ಏನು ನಡಿತೈತ್ರಿ. ಇದು ಪೂರ್ತಿ ಕಂಟ್ರೋಲರ್ಗೆ ಏನೈತ್ರಿ ನಾವು ಬ್ಯಾಟ್ರಿಗಾಗಲಿ ಮೋಟರ್ಗಾಗಲಿ ಟೈಮರ್, ಈಗ ಟೈಮರ್ ಏನೈತ್ರಿ ಸಾಕಷ್ಟು ಮಾರ್ಕೆಟ್ದಾಗ ಏನೈತ್ರಿ ಚೈನಾ ಟೈಮರ್ ಕೊಡ್ತಾರೆ, ಇದೇನಿಲ್ರಿ ಟೈಮರ್ನು ನಾವೇ ಸ್ವತಃ ತಯಾರಿಸ್ತೀವಿ ರೀ. ಮತ್ತು ಬ್ಯಾಟ್ರಿನೂ ಎಲ್ಲ ನಾವೇ ರೆಡಿ ಮಾಡ್ತೀವಿ. ಪೂರ್ತಿ ಮಷೀನೇ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಐತ್ರಿ. ಅದಕ್ಕೇನೈತ್ರಿ ಇದಕ್ಕೆ ಪೂರ್ತಿ ನಮ್ಮ ಕಂಪ್ನಿ ಕಡೆಂತ್ರ ಅಭಿಮಾ ಕೃಷಿ ಕಡೆಂತ್ರ ಏನೈತ್ರಿ ಎರಡು ವರ್ಷ ವಾರಂಟಿ ಕೊಡ್ತೇವೆ ರೀ. ಮತ್ತೇನೈತ್ರಿ ಸರ್ವಿಸೇಬಲ್ ಐತ್ರಿ ಸರ್. ಈಗ ಸರ್ ಅಭಿಮಾ ಕೃಷಿಗೆ ಆಲ್ಮೋಸ್ಟ್ ಒಂದು ಹತ್ತು ವರ್ಷ ಆತ್ರಿ. ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ಸಪ್ಲೈ ಐತ್ರಿ, ಸರ್ವಿಸ್ನೂ ಐತ್ರಿ, ಎಲ್ಲ ಐತ್ರಿ. ಮ್ಯಾನುಫ್ಯಾಕ್ಚರಿಂಗ್ನು ಇಲ್ಲೇ ಬೆಳಗಾವ್ದಾಗ ಐತ್ರಿ. ಮತ್ತೇನೈತ್ರಿ ಸರ್, ಈಗ ಕಂಪ್ನಿ ಕಡೆಂತ್ರ ಏನೈತ್ರಿ, ಈಗ ಸಾಕಷ್ಟು ಏಜೆಂಟ್ಸು ಡೀಲರ್ಸ್ ಅದಾರಿ ಸರ್ ಕರ್ನಾಟಕದಾಗ ರೀ. ಆದ್ರೆ ಅವ್ರ ಕಡೆಂತ್ರ ವಾರಂಟಿ ಆಗಲಿ ಈ ಥರ ಗಿಫ್ಟು ನಿಮ್ಗೆ ಸಿಗೋಲ್ರಿ. ಈಗ ಅಭಿಮಾ ಕೃಷಿ ಕಡೆಂತ್ರ ಏನೈತ್ರಿ, ನಾವು ಇದು ಗಿಫ್ಟು ನಾವು ಕೊಡ್ತೇವ್ರಿ ಎರಡೂವರೆ ಸಾವಿರ ರೂಪಾಯಿ ರೀ. ಇದೇನು ಗಿಫ್ಟ್ ಅಂದರೆ ಒಂದು ಪವರ್ ಬ್ಯಾಂಕು ಮತ್ತು ಲೈಟ್ ಐತ್ರಿ ಸರ್. ಇದನ್ನು ಎಮರ್ಜೆನ್ಸಿ ನೀವು ಹೊಲದಲ್ಲಿ ನೀವು ಉಪಯೋಗ ಮಾಡ್ಕೋಬೋದ್ರಿ, ಅಥವಾ ನಾರ್ಮಲಿ ಮನೆಯಲ್ಲಿ ನೀವು ಇದನ್ನು ಉಪಯೋಗ ಮಾಡ್ಕೋಬೋದು. ಇದಕ್ಕೆ ಸದ್ಯಕ್ಕೆ ರೀ ಇಪ್ಪತ್ನಾಲ್ಕು ಟ್ರೇ ತೊಗೋರಿ ಅಥವಾ ನಲ್ವತ್ತೆಂಟು ಟ್ರೇ ತೊಗೋರಿ ಅಥವಾ ಎರಡುನೂರು ಟ್ರೇ ತೊಗೋರಿ, ಮಷಿನ್ ಜೊತೆಗೆ ಈಗ ಸದ್ಯಕ್ಕೆ ಇದನ್ನು ನಾವು ಫ್ರೀ ಕೊಡ್ತಾ ಇದ್ದೀವಿ ಸರ್ ಅಭಿಮಾ ಕೃಷಿ ಕಡೆ ಅಂತ. ಆಲ್ ಓವರ್ ಕರ್ನಾಟಕದಾಗ ಏನೈತ್ರಿ ಸರ್, ಎಫ್ ಪಿ ಒ ಆಗಲಿ, ಎನ್ ಜಿ ಒ ಆಗಲಿ, ಸಾಕಷ್ಟು ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಆಗಲಿ, ಎನ್ ಜಿ ಒ ಆಗಲಿ ಟೈಅಪ್ ಐತ್ರಿ ಸರ್. ಈಗ ಯಾರ್ದಾರ ಫಾರ್ಮರ್ ಗ್ರೂಪ್ ಇರ್ತೈತ್ರಿ, ಒಂದು ಐದು ಮಂದಿದು ಹತ್ತು ಮಂದಿದು, ಅವ್ರಿಗೂ ನಾವು ಬಲ್ಕ್ ಡಿಸ್ಕೌಂಟ್ ಕೊಡ್ತೇವೆ ರೀ, ಮತ್ತು ಹೆವಿ ಡಿಸ್ಕೌಂಟ್ನು ಕೊಡ್ತೇವೆ ರೀ. ಎನ್ ಜಿ ಒದವ್ರದ್ದು ಏನಾರೇ ಆರ್ಡರ್ ಇತ್ತು ಅದ್ರೊಳಗೂ ಹೆವಿ ಡಿಸ್ಕೌಂಟು ಇರ್ತೈತ್ರಿ. ಅದಕ್ಕೇನೈತ್ರಿ, ನಿಮ್ಮ ಗ್ರೂಪ್ ಆರ್ಡರ್ ಇರಲಿ ಅಥವಾ ಎನ್ ಜಿ ಒ ಆರ್ಡರ್ಸ್ ಇರಲಿ ಅಥವಾ ಎಫ್ ಪಿ ಆರ್ಡರ್ ಇರಲಿ, ಅದಕ್ಕೆ ಏನಾರ ನಿಮ್ಗೆ ಬಲ್ಕ್ ಆರ್ಡರ್ಸ್ ಆಗಿ ಬೇಕಾಗಿದ್ದರೆ ತಳಗಡೆ ನಂಬರ್ ಡಿಸ್ಪ್ಲೇ ಹಾಕಿರ್ತೈತ್ರಿ, ಆ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು ರೀ. ಅಭಿಮಾ ಕೃಷಿ ಬೆಳಗಾವಿ. ಮಾರ್ಕೆಟ್ದಾಗ ಏನು ಮಾಡ್ತಾರೆ ಸರ್, ನಾಲ್ಕುನೂರು ಟ್ರೇಗಾಗಲಿ ಅಥವಾ ಎರಡುನೂರು ಟ್ರೇ ಆರುನೂರು ಟ್ರೇಗೆ ಏನು ಮಾಡ್ತಾರೆ, one H P half H P pump ಕೊಟ್ಟು ದೊಡ್ಡಗೆ ಸೆಟಪ್ ಮಾಡಿಬಿಡ್ತಾರೆ ಸರ್. ಅದ್ರೊಳಗೆ ಏನಾಕೈತೆ ಸರ್, ಬೈ ಚಾನ್ಸ್ ಮೋಟರ್ ಆಗಲಿ ಟೈಮರ್ ಆಗಲಿ, ಯಾಕಂದ್ರೆ ಚೈನಾ ಟೈಮರ್ ಇರ್ತಾವ್ರಿ, ಏನಾರ ಬೈ ಚಾನ್ಸ್ ಏನಾರ ಕಟ್ ಆಫ್ ಆತು ಪೂರ್ತಿ ಕೆಲಸ ನಿಂತು ಬಿಡ್ತೈತೆ ರೀ. ಆದ್ರೆ ಅಭಿಮಾ ಕೃಷಿದ ಆ ಆ ಥರ ಇಲ್ರಿ ಸರ್. ಅಭಿಮಾ ಕೃಷಿದ ಹೆಂಗೆ ಮಾಡ್ತೇವೆ ರೀ, ಸಪ್ರೇಟ್ ನಲ್ವತ್ತೆಂಟು ಟ್ರೇದು ಸಪ್ರೇಟ್ ಸಪ್ರೇಟ್ ಮಷಿನ್ ಇರ್ತಾವ್ರಿ. ಅದಕ್ಕೆ ಸಪ್ರೇಟ್ ಸಪ್ರೇಟ್ ಮೋಟರ್ ಆಗಲಿ, ಸಪ್ರೇಟ್ ಸಪ್ರೇಟ್ ಮೋಟರು ಮತ್ತು ಸೋಲಾರ್ ಪ್ಯಾನೆಲ್ ಎಲ್ಲ ಸಪ್ರೇಟ್ ಸೆಟಪ್ ಕೊಡ್ತೇವೆ ರೀ. ಅದ್ರೊಳಗೆ ಏನು ಇನ್ನೊಂದು ವಿಶಿಷ್ಟೆ, ಫಾರ್ ಎಕ್ಸಾಂಪಲ್ ಈಗ ಎರಡು ನೂರು ಟ್ರೇ ಅಥವಾ ಹೆಚ್ಚಿಗೆ ನೀವು ತೊಗೊಂಡ್ರೆ ಅಂತ ತಿಳ್ಕೊರಿ, ಅದ್ರೊಳಗೆ ಏನು ಮಾಡ್ತೀವಿ ರೀ, ಒಂದು ನಾವು ಟೈಮರ್ ಒಂದು ಸ್ಪೇರ್ ಪಾರ್ಟ್ ಎಕ್ಸ್ಟ್ರಾ ಕೊಡ್ತೇವೆ ರೀ. ಯಾವ ಥರ ಎಕ್ಸ್ಟ್ರಾ ಕೊಡ್ತೇವೆ ಅಂದ್ರೆ, ಈಗ ನಾರ್ಮಲಿ ನೀವು ಕಾರ್ ತೊಗೋಕೆ ಹೋಗ್ತೀರ, ಕಾರ್ ತೊಗೋಕೆ ಹೋದಾಗ ಒಂದು ಸ್ಟೆಪ್ನಿ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಆ ಥರ ನಾವು ಏನು ಮಾಡ್ತೇವೆ ರೀ, ಕಂಟ್ರೋಲರ್ ಪಾರ್ಟ್ದಾಗ ಟೈಮರ್ ಒಂದು ಎಕ್ಸ್ಟ್ರಾ ಕೊಟ್ಟಿರ್ತೇವೆ. ಬೈ ಚಾನ್ಸ್ ನಿಮ್ದು ಏನಾರ ಸೆಟಪ್ ಏನಾರ ಪ್ರಾಬ್ಲಮ್ ಆತಂದ್ರೂ ಅದನ್ನು ಟೈಮರ್ ನೀವು ಮಾಡ್ಕೊಂಡು ನಿಮ್ಮ ಮಷಿನ್ ನೀವು ಚಾಲೂ ಮಾಡ್ಬೋದು ರೀ, ನಿಮ್ಮ ಕೆಲಸ ನಿಂದ್ರಲ್ಲ. ಆ ಥರ ಇದು ಸರ್ವಿಸೇಬಲ್ ಐತಿ. ಆ ಟೈಮರ್ ಮತ್ತೇನು ಮಾಡೋದ್ರಿ, ನಮ್ಗೆ ನೀವು ಕೊಟ್ಟು ಕಳ್ಸೋದ್ರಿ, ನಾವು ಅದನ್ನು ರಿಪೇರಿ ಮಾಡಿ ಅಥವಾ ರಿಪ್ಲೇಸ್ ಮಾಡಿ ನಿಮಗೂ ಹೊಸ ಟೈಮರ್ ಕೊಡ್ತೀವಿ. ಇದೇ ಥರ ಪೂರ್ತಿ ಎರಡು ನೂರು ಟ್ರೇ ಆಗಲಿ ಆರುನೂರು ಟ್ರೇ ಆಗಲಿ ಹೆಚ್ಚಿಗೆ ನಾವು ಈ ಥರ ಪೂರ್ತಿ ಸೆಟಪ್ ಮಾಡ್ತೀವಿ ಸರ್. ಇವತ್ತು ನಾವು ಪವನ್ ಸರ್ ಕಡೆ ಬಂದಿದ್ದೀವಿ ರೀ, ಅವ್ರದ್ದು ಇಂಟರ್ವ್ಯೂ ತೊಗೊಂಡಿವಿ, ಅವ್ರದ್ದು ಅನಿಸಿಕೆ ಪ್ರಾಡಕ್ಟ್ ಬಗ್ಗೆ ಹೆಂಗೆ ಅನಿಸ್ತು, ಅಭಿಮಾ ಕೃಷಿದೆಲ್ಲ ಹೆಂಗೆ ಅನಿಸ್ತು ಅಂತ ಅವರು ನಮ್ಗೆ ಚಲೋ ರೆಸ್ಪಾನ್ಸ್ ಕೊಟ್ರಿ. ಅದಕ್ಕೆ ಏನೈತ್ರಿ, ಇದು ಕಂಪ್ನಿ ಕಡೆ ಅಂತ ಏನೈತ್ರಿ, ಒಂದು ಎಮರ್ಜೆನ್ಸಿ ಲ್ಯಾಂಪು ಮತ್ತು ಪವರ್ ಬ್ಯಾಂಕ್ ಐತ್ರಿ. ಇದ್ರೊಳಗೆ ಏನೈತ್ರಿ, ನೀವು ಲೈಟ್ನು ಹಚ್ಕೋಬೋದು ರೀ, ಮೊಬೈಲ್ನು ಎಮರ್ಜೆನ್ಸಿ ನೀವು ಚಾರ್ಜ್ ಮಾಡ್ಕೋಬೋದು ರೀ. ಇದು ಸರ್ಗ್ನು ಯೂಸ್ ಆಕೈತ್ರಿ. ಇಲ್ಲಿ ಶೆಡ್ನ್ಯಾಗ ಏನಾರ ಬೈ ಚಾನ್ಸ್ ಲೈಟ್ ಹೋದು ಅಂದರೆ ಅವ್ರಿಗೆ ಯೂಸ್ ಆಕೈತ್ರಿ. ಅದಕ್ಕೆ ಅಭಿಮಾ ಕೃಷಿ ಅಂತ ಇದು ಸರ್ ನಿಮ್ಗೆ ಗಿಫ್ಟ್ ರೀ.
Thank you sir.
Sir ಈಗ ಆಲ್ಮೋಸ್ಟ್ ಒಂದೂವರೆ ವರ್ಷ ಉಪಯೋಗ ಮಾಡಿದ್ದಾರೆ, ಕಂಟಿನ್ಯೂ ಯೂಸ್ ಮಾಡ್ತಿದಾರೆ ಮತ್ತು ಫೋನು ಹಚ್ತಿರ್ತಾರೆ ಸರ್, ಈ ಥರ ಆ ಥರ ಎಲ್ಲ ಡೌಟ್ಸ್ ಕ್ಲಿಯರ್ ಮಾಡ್ಕೋತಾರೆ. ಹೀಗೆ ಚೆನ್ನಾಗಿ ಉಪಯೋಗ ಮಾಡ್ಕೋರಿ ಸರ್. ಮತ್ತು ಕಂಪ್ನಿ ಕಡೆಯಿಂದ ಮತ್ತೆ ಏನಾರ ಸಹಾಯ ಬೇಕಾದರೆ ಕಾಲ್ ಮಾಡಿರಿ, ನಾವು ಯಾವಾಗಿದ್ರೂ ನಿಮ್ಗೆ ಹೆಲ್ಪ್ ಮಾಡ್ತೇವೆ ರೀ ಸರ್ ಅಂತ ಹೇಳಿ ಧನ್ಯವಾದ ಸರ್.